ಸ್ವಾಸ್ಥ್ಯ ಆಯು ಪಾರಂಪರಿಕ ಆಯುರ್ವೇದ ಮೂಲಿಕಾ ಪರಿಚಯ ಕಾರ್ಯಕ್ರಮಕ್ಕೆ ಎಲ್ಲ ವೀಕ್ಷಕರಿಗೂ ಸ್ವಾಗತ. ನಾನು ನಿಮ್ಮ ಗುಡಿಬಂಡೆ ಫಯಾಜ್ ಅಹಮದ್ ಖಾನ್. ಆತ್ಮೀಯರೇ, ಹಿಂದಿನ ಅನೇಕ ಸಂಚಿಕೆಗಳಲ್ಲಿ ನಾವು ನಮ್ಮ ದಿನನಿತ್ಯದ ಅಗತ್ಯಗಳಿಗೆ ಉಪಯೋಗವಾಗಿರ್ತಕ್ಕಂತಹ ಔಷಧೀಯ ಸಸ್ಯಗಳ ಬಗ್ಗೆ, ಉತ್ಪನ್ನಗಳ ಬಗ್ಗೆ ನಾವು ತಿಳಿಯುತ್ತಾ ಬರುತ್ತಿದ್ದೇವೆ. ಅದೇ ರೀತಿ ಇಂದು ಕೂಡ ನಾವು ಹಿಪ್ಪಲಿ ಎನ್ನುವ ಒಂದು ಆಯುರ್ವೇದ ಔಷಧಿ ಉತ್ಪನ್ನದ ಬಗ್ಗೆ ನಾವು ತಿಳಿಯೋಣ. ಈ ಹಿಪ್ಪಲಿಯಲ್ಲಿ ಎರಡು ವಿಧ ಇರುತ್ತೆ. ಒಂದು ಸಣ್ಣ ಹಿಪ್ಪಲಿ ಮತ್ತು ಎರಡನೆಯದು ದೊಡ್ಡ ಹಿಪ್ಪಲಿ. ಇದು ಬಳ್ಳಿಯಲ್ಲಿ ಬಿಡುವಂತಹ ಒಂದು ಉತ್ಪನ್ನವಾಗಿದೆ. ನಮಗೆ ನೋಡಲು ಲವಂಗದ ರೀತಿಯಲ್ಲಿ ಕಾಣಬರ್ತಕ್ಕಂತಹ ಇದರ ಉಪಯೋಗಗಳು ಅನೇಕ ರೀತಿ ಇದೆ. ಕನ್ನಡದಲ್ಲಿ ಹಿಪ್ಪಲಿ ಅಂತಲೂ, ತೆಲುಗುನಲ್ಲಿ ಪಿಪ್ಪಳ್ಳು ಎಂದು ಕರೆಯಲ್ಪಡುವಂತಹ ಇದರ ವೈಜ್ಞಾನಿಕವಾದಂತಹ ಹೆಸರು ಪೈಪರ್ ಲೋಂಗೋಮ್ ಅಂತಂದು ಆಗಿರುತ್ತೆ. ಇದರ ಬಳಕೆಗಳನ್ನು ನಾವು ನೋಡುವುದಾದರೆ ಅಸ್ತಮಾ ಕಾಯಿಲೆಗೆ, ಕೆಮ್ಮು, ಕಫ, ಕ್ಯಾನ್ಸರ್, ರಕ್ತ ಹೆಪ್ಪುಗಟ್ಟುವುದನ್ನು ತಡೆಯಲು ಮತ್ತು ದುರ್ಮಾಂಸ ತಡೆಗೆ, ಹಾಗೆ ಗಂಟಲು ಕೆರೆತಕ್ಕೆ ಮತ್ತು ಕಾಮಾಲೆ ಈ ಕಾಯಿಲೆಗಳಿಗೆ ಇದನ್ನು ಔಷಧವಾಗಿ ಬಳಸೋದನ್ನು ಗಮನಿಸಬಹುದು. ಇದನ್ನು ಇತ್ತೀಚೆಗೆ ವಾಣಿಜ್ಯ ಬೆಳೆಯಾಗಿ ಕೂಡ ಬೆಳೆಯುತ್ತಿದ್ದಾರೆ. ಕೆಲವೊಂದು ಇದರ ಆಯುರ್ವೇದದ ಮಾಹಿತಿಯನ್ನು ನಾವು ನೋಡೋದಾದರೆ ಇದರ ಚೂರ್ಣವನ್ನು ನಾವು ಲವಂಗದ ಚೂರ್ಣ ಮತ್ತು ಹಾಗೆಯೇ ಶುಂಠಿ ಚೂರ್ಣದ ಜೊತೆಗೆ ಒಂದೊಂದು ಚಿಟಿಕೆಯಷ್ಟು ಬೆಳಿಗ್ಗೆ ಸಂಜೆ ಬಿಸಿ ನೀರಲ್ಲಿ ಅಥವಾ ಜೇನುತುಪ್ಪದಲ್ಲಿ ತೆಗೆದುಕೊಳ್ಳುತ್ತಾ ಬಂದರೆ ಎಂತಹ ಕಷ್ಟವಾಗಿರ್ತಕ್ಕಂತಹ ಅಸ್ತಮ ಆಗಲಿ ಅಥವಾ ಉಬ್ಬಸವಾಗಲಿ ಶಮನವಾಗುವುದನ್ನು ನಾವು ಗಮನಿಸಬಹುದು. ಅದೇ ರೀತಿಯಲ್ಲಿ ಹಾಲಿನಲ್ಲಿ ಇದರ ತುಸು ಚೂರ್ಣವನ್ನು ತೆಗೆದುಕೊಳ್ಳುವುದರಿಂದ ಗಂಟಲು ಕೆರೆತವನ್ನು ನಿವಾರಣೆ ಮಾಡಬಹುದು. ಅದೇ ರೀತಿ ಕಾಮಾಲೆಗೂ ಕೂಡ ಇದನ್ನು ಬಳಸಬಹುದಾಗಿದೆ. ಅದುವರೆಗೂ ಕೂಡ ನಮ್ಮ ಸ್ವಾಸ್ಥ್ಯ ಆಯು ಪಾರಂಪರಿಕ ಆಯುರ್ವೇದ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಡುತ್ತಾ ಇರಿ. ಶರಣು ಶರಣಾರ್ಥಿಗಳು.